ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಭಾರತ ದೇಶ ಶ್ರೇಣೀಕೃತ ಸಮಾಜ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ದೇಶ. ಮೇಲು ಕೀಳು, ಬಡವ ಶ್ರೀಮಂತ, ಹೀಗೆ ವ್ಯತ್ಯಾಸಗಳನ್ನು, ಭೇದಗಳನ್ನು ಹೊಂದಿರತಕ್ಕಂಥ ಈ ದೇಶದಲ್ಲಿ ನೂರಾರು ಭಾಷೆಗಳು, ನೂರಾರು ಸಾವಿರಾರು ಜಾತಿಗಳು, ಬುಡಕಟ್ಟುಗಳು, ಹೀಗೆ ಅನೇಕ ವೈರುಧ್ಯಗಳಿಂದ ಕೂಡಿರ್ತಕ್ಕಂಥ ಈ ದೇಶದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಂದು ಈ ದೇಶದಲ್ಲಿ ಅನೇಕ ಮಹಾಪುರುಷರು ಉದಯಿಸಿ ಸಾಮಾಜಿಕ ಕ್ರಾಂತಿಗಳನ್ನು ಆಯಾ ಕಾಲಘಟ್ಟದಲ್ಲಿ ಮಾಡಿಕೊಂಡು ಬಂದಿದ್ದಾರೆ. ಅದೆಲ್ಲ ತಮಗೆ ತಿಳಿದಿರ್ತಕ್ಕಂಥ ವಿಷಯವಾಗಿದೆ. ಆ ಒಂದು ಮಾಲಿಕೆಯಲ್ಲಿ, ಆ ಒಂದು ಸಾಲಿನಲ್ಲಿ ಭಾರತದ ದೀನ ದಲಿತರ ಸಾಕ್ಷಿ ಪ್ರಜ್ಞೆಯಾಗಿ, ಪ್ರತಿನಿಧಿಯಾಗಿ ಸೂರ್ಯನಂತೆ ಮೇಲಿದ್ದು ಬರುವ ಒಂದು ಮಹಾಪುರುಷ ಅಂದರೆ Dr. B R Ambedkar. Dr. B R Ambedkar ಅವರನ್ನು ಇಂದು ನಾವು ಅವರ ಜನ್ಮ ದಿನಾಚರಣೆಯನ್ನು ವಿಶ್ವದ ಜ್ಞಾನದ ದಿನಾಚರಣೆ ಅಂತಂದು ವಿಶ್ವದಾದ್ಯಂತ ಆಚರಿಸ್ತಾ ಇದ್ದೇವೆ. ಅವರು ಜ್ಞಾನಕ್ಕೆ ಮತ್ತು ವಿಮುಕ್ತಿಗೆ ಒಂದು ಪ್ರತಿನಿಧಿಯಾಗಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು 1891ರಲ್ಲಿ ಮೋ ಪಟ್ಟಣದಲ್ಲಿ ಮಿಲಿಟರಿಯ ಕಂಟೋನ್ಮೆಂಟ್ನಲ್ಲಿ ರಾಮ್ಜಿ ಸಕ್ಪಾಲ್ ಮತ್ತು ಭೀಮಾಬಾಯಿಯ ಮಗನಾಗಿ ಹುಟ್ಟುತ್ತಾರೆ. ಅವರ ತಂದೆ ಬ್ರಿಟಿಷ್ ಸೈನ್ಯದಲ್ಲಿ ಸುಬೇದರಾಗಿ ಕೆಲಸ ಮಾಡ್ತಿದ್ದಾರೆ. ಇವರು ಬಾಲ್ಯದ ಶಿಕ್ಷಣವನ್ನು ಸತಾರದಲ್ಲಿ ನಡೆಸ್ತಾರೆ. ಅವರ ಬಾಲ್ಯದ ಶಿಕ್ಷಣವು ಶೋಷಣೆ ಮತ್ತು ಅವಮಾನಗಳಿಂದ ಕೂಡಿರ್ತಕ್ಕಂಥ ಒಂದು ಶಿಕ್ಷಣದ ಜೀವನವಾಗಿರುತ್ತೆ. ಇವರು ಮುಂದಿನ ಶಿಕ್ಷಣವನ್ನು ಮುಂಬೈ ನಗರದಲ್ಲಿ ನಡೆಸ್ತಾರೆ. ಇವರು ಪ್ರೌಢ ಮತ್ತು ಪದವಿಯ ಶಿಕ್ಷಣವನ್ನು ಮುಂಬೈ ನಗರದಲ್ಲಿ ಮಾಡ್ತಾರೆ. ಪದವಿಯನ್ನು ಗಳಿಸಿದ ನಂತರ ಮೋಹರ್ ಜಾತಿಯಲ್ಲಿ ಅಥವಾ ದಲಿತ ಜಾತಿಯಲ್ಲಿ ಮೊದಲ ಪದವಿ ಪಡೆದ ಪದವೀಧರ ಎನ್ನುವ ಹೆಗ್ಗಳಿಕೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪಾತ್ರರಾಗ್ತಾರೆ. ಆ ಒಂದು ಸಂತಸವನ್ನು, ಸಂಭ್ರಮವನ್ನು ಆಚರಿಸುವ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಪ್ರಗತಿಪರ ಚಿಂತಕರಾದ ಕೇಲಸ್ಕರ್ ಇವರಿಗೆ ಬುದ್ಧನ ಜೀವನ ಚರಿತ್ರೆಯ ಒಂದು ಪುಸ್ತಕವನ್ನು ನೀಡ್ತಾರೆ. ಈ ಬುದ್ಧನ ಜೀವನ ಚರಿತ್ರೆಯನ್ನು ಓದಿದ ಯುವಕ ಅಂಬೇಡ್ಕರ್ ಅವರ ಜೀವನದ ಯೋಚನೆಯ ಪಥವೇ ದಿಕ್ಸೂಚಿಯನ್ನಾಗಿ ಈ ಬುದ್ಧನ ಜೀವನ ಚರಿತ್ರೆಯನ್ನು ಅವರು ತನ್ನ ದೀರ್ಘಾವಧಿಯ ಬದುಕಿನುದ್ದಕ್ಕೂ ಅದನ್ನು ಪ್ರೇರಣೆಯಾಗಿ ಮಾಡ್ಕೊತಾರೆ. ನಂತರ ಇವರು ಮುಂದಿನ ವಿದ್ಯಾಭ್ಯಾಸವನ್ನು ಪಡೆಯೋದಕ್ಕೋಸ್ಕರ ಬರೋಡ ಸಂಸ್ಥಾನದಿಂದ ವಿದ್ಯಾರ್ಥಿ ವೇತನವನ್ನು ಪಡೆದು ಅಮೆರಿಕದ ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ MA ಇನ್ ಎಕನಾಮಿಕ್ಸಲ್ಲಿ ಪದವಿಯನ್ನು ಪಡೀತಾರೆ. ಅಲ್ಲಿ MA in economics ಪದವಿಯನ್ನು ಗೋಲ್ಡ್ ಮೆಡಲ್ ಪಡೆಯುವ ಮೂಲಕ ಅತ್ಯುನ್ನತ ಶ್ರೇಣಿಯಲ್ಲಿ ವ್ಯಾಸಂಗ ಮಾಡಿದ ಪ್ರಪ್ರಥಮ ಭಾರತೀಯ ವಿದ್ಯಾರ್ಥಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಅವರ ಮುಂದಿನ ವಿದ್ಯಾರ್ಜನೆಯ ಹಸಿವು ಇಂಗದೆ ಲಂಡನ್ನಿನ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಮುಂದಿನ ವ್ಯಾಸಂಗವನ್ನು ಮಾಡುವಂತಹ ಕೆಲಸ ಮಾಡ್ತಾರೆ. ಆದರೆ ಬರೋಡ ಸಂಸ್ಥಾನದವರು ನೀಡಿದಂತಹ ವಿದ್ಯಾರ್ಥಿ ವೇತನದ ಅವಧಿಯು ಮುಕ್ತಾಯವಾದ ನಂತರ ಆಗಿದ್ದರಿಂದ ಅವರು ಭಾರತಕ್ಕೆ ಮರಳಬೇಕಾಗುತ್ತದೆ. ಭಾರತಕ್ಕೆ ಬಂದ ನಂತರ ಅವರು ಕೆಲವೊಂದು ದಿನಗಳು ಪ್ರೊಫೆಸರ್ ಆಗಿ ಮುಂಬೈ ನಗರದಲ್ಲಿ ಕೆಲಸ ಮಾಡ್ತಾರೆ. ಆದರೆ ಅವರು ಮತ್ತೆ ವಿದ್ಯಾಭ್ಯಾಸ ಮಾಡಬೇಕು ಎನ್ನುವ ಅದಮ್ಯ ಉತ್ಸಾಹದಿಂದ ಕೇಲಸ್ಕರ್ ಅವರು ಮತ್ತೆ ಬರೋಡದ ಸಂಸ್ಥಾನಕ್ಕೆ ಪತ್ರವನ್ನು ಬರೆದು, ಪ್ರಗತಿಪರ ಮತ್ತು ಪ್ರಬುದ್ಧವಾಗಿರ್ತಕ್ಕಂಥ ಈ ವಿದ್ಯಾರ್ಜನೆಯ ಆಸಕ್ತಿ ಹೊಂದಿರತಕ್ಕಂಥ ಅಂಬೇಡ್ಕರ್ ಅವರ ವಿದ್ಯಾರ್ಥಿ ಜೀವನವನ್ನು ಮುಂದುವರಿಸೋದಕ್ಕೆ ಸಹಾಯ ಹಸ್ತ ಕೇಳಿದಾಗ, ಮತ್ತೆ ಬರೋಡ ಸಂಸ್ಥಾನದವರು ಇವರು ಮುಂದುವರೆದ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಆ ವಿದ್ಯಾರ್ಥಿ ವೇತನದ ಸಹಾಯದಿಂದ ಲಂಡನ್ನಲ್ಲಿ ಅರ್ಧಕ್ಕೆ ನಿಲ್ಲಿಸಿದಂಥ ಸ್ಕೂಲ್ ಆಫ್ ಎಕನಾಮಿಕ್ಸ್ನ ವಿದ್ಯಾಭ್ಯಾಸವನ್ನು MSc, DSc ಪದವಿ ಪಡೆಯೋದ್ರ ಮೂಲಕ ಅವರು ವಿದ್ಯಾರ್ಥಿ ಲಂಡನ್ನ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ನಂತರ ಅವರು ಭಾರತಕ್ಕೆ 1918ರಲ್ಲಿ ವಾಪಸ್ ಆದ ನಂತರ ಬರೋಡ ಸಂಸ್ಥಾನದಲ್ಲಿ ಕೆಲಸಕ್ಕೆ ಸೇರ್ತಾರೆ. ಆದರೆ ಕೆಳಸ್ತರದ ಜಾತಿಗೆ ಸೇರಿದ ವ್ಯಕ್ತಿ ಅನ್ನುವ ಕಾರಣದಿಂದ ಅಲ್ಲಿರ್ತಕ್ಕಂಥ PN ಕೂಡ ಅವರ ಲಗೇಜನ್ನು ಉಳ್ಕೊಂಡಿರ್ತಕ್ಕಂಥ ಹೋಟೆಲ್ನಿಂದ ಆಚೆ ಕಡೆಗೆ ಬಿಸಾಕ್ತಾರೆ. MA gold ಮೆಡಲಿಸ್ಟಿನ ಅರಿವು ಆವತ್ತಿನ ಸಮಾಜಕ್ಕೆ ಪ್ರಬುದ್ಧತೆ, ಅರಿವಿನ ಬಗ್ಗೆ ಜ್ಞಾನ ಇಲ್ಲದೆ ಇರತಕ್ಕಂಥ ಸಮಾಜ ಅವತ್ತಾಗಿತ್ತು. ನೋಡಿ, ಭಾರತಕ್ಕೆ MA in economics ಮುಗಿಸಿ ಬಂದ ಅಂಬೇಡ್ಕರ್ ಬಂದಾಗ ಭಾರತದ ಲಿಟ್ರಸಿ ಕೇವಲ 5% ಇತ್ತು. ಆದರೆ ಇವತ್ತಿನ ಭಾರತದ ಲಿಟ್ರಸಿ ಎಷ್ಟಿದೆ? 80%ರಷ್ಟಿದೆ. ಇವತ್ತು 80%ರಷ್ಟು ಲಿಟ್ರಸಿ ಇರ್ತಕ್ಕಂಥ ಭಾರತದಲ್ಲೇ ಇನ್ನೂ ನಮಗೆ ಅನೇಕ ವ್ಯತ್ಯಾಸಗಳನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಆಗಿನ ಕಾಲದ 5% ಲಿಟ್ರಸಿ ಇದ್ದಂತಹ ಭಾರತದಲ್ಲಿ ಯಾವ ರೀತಿಯ ಒಂದು ಪ್ರಬುದ್ಧತೆಯನ್ನು ಪಡೆದಂಥ ವ್ಯಕ್ತಿಗೆ ಗೌರವವನ್ನು ತಗೊಳ್ಳೋದಕ್ಕೆ ಸಾಧ್ಯ ಅನ್ನೋದು ನಾವು ಮನಗಾಣಬೇಕಾಗುತ್ತದೆ. ಆದರೆ ಇದನ್ನು ಒಂದು ಚಾಲೆಂಜಿಂಗ್ ಆಗಿ ತಗೊಂಡಂತಹ ಡಾಕ್ಟರ್ BR Ambedkar ಅವರು ತಾಳ್ಮೆ ಮತ್ತು ಸಂಯಮದಿಂದ ತನ್ನ ಅದಮ್ಯ ಜೀವನದ ಮೂಲ ಧ್ಯೇಯ ಏನಾಗಿತ್ತು? ಶತಶತ ಕೋಟಿ ಜನರು ಶತಶತಮಾನಗಳಿಂದ ನಿರ್ಗತಿಕರಾಗಿ, ಶಿಕ್ಷಣದಿಂದ ವಂಚಿತರಾಗಿ, ಸಾಮಾಜಿಕ ಒಂದು ಗೌರವದಿಂದ ವಂಚಿತರಾಗಿ ಪ್ರಾಣಿಗಳಂತೆ ಬದುಕ್ತಾ ಇರ್ತಕ್ಕಂಥ ಜನರ ಒಂದು ಅಭಿವೃದ್ಧಿಯನ್ನು, ಸಾಮಾಜಿಕ ಅಭಿವೃದ್ಧಿಯನ್ನು ಎತ್ತಿ ತೋರೋದಕ್ಕೋಸ್ಕರ ತನ್ನ ಸಿಟ್ಟು ಸೆವೆಡನ್ನು ಬದಿಗಿಟ್ಟು ಹೋರಾಟವನ್ನು ಮುಂದುವರಿಸಿದಂತಹ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆಗಿನ ಕಾಲದಲ್ಲಿ ವೃತ್ತಿ ಆಧಾರಿತ ಜಾತಿಯಿಂದ ಭಾರತ ಸಮಾಜ ಶೂದ್ರ ಸಮಾಜವನ್ನು ವಿಂಗಡಣೆ ಮಾಡಿತ್ತು. ಕುಂಬಾರಿಕೆ ಮಾಡ್ತಕ್ಕಂಥ ಕೆಲಸದವ್ರಿಗೆ ಕುಂಬಾರ, ವ್ಯವಸಾಯವನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಯನ್ನು ಒಕ್ಕಲಿಗ, ಈ ರೀತಿಯಾಗಿ ವೃತ್ತಿ ಆಧಾರಿತ ಕೌಶಲ್ಯದಿಂದ, ವೃತ್ತಿ ಆಧಾರಿತ ವಿಧಗಳಿಂದ ಜಾತಿಗಳಾಗಿ ವಿಂಗಡಿಸಿದಂತಹ ಒಂದು ಸಮಾಜ ಅದಾಗಿತ್ತು. ಆದರೆ ಅವತ್ತಿನ ಅಂಬೇಡ್ಕರ್ ಅವರ ಹೋರಾಟದ ಪ್ರತಿಫಲವಾಗಿ ಈ ವೃತ್ತಿ ಆಧಾರಿತ ಜಾತಿಯ ಜನರು ಕೂಡ ಶಿಕ್ಷಣವನ್ನು ಪಡೆದು ಇವತ್ತಿನ ಒಂದು ಉತ್ತಮವಾಗಿರ್ತಕ್ಕಂಥ ಉದ್ಯೋಗವನ್ನು ಪಡೆಯುವಂತಹ ವಾತಾವರಣ ಸೃಷ್ಟಿಯಾಗೋದಕ್ಕೆ ಮುಖ್ಯ ಕಾರಣವೇ ಅಂಬೇಡ್ಕರ್ ಅವರು. ಅವತ್ತು ರಾಜಪ್ರಭುತ್ವದಿಂದ ಕೂಡಿದ ಆಡಳಿತ ಭಾರತದಲ್ಲಿತ್ತು. ಆದರೆ ಇವತ್ತು ಪ್ರಜಾಪ್ರಭುತ್ವದ ಆಡಳಿತವನ್ನು ಭಾರತದಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. 1935ರಲ್ಲಿ ಮತದಾನದ ಹಕ್ಕನ್ನು, ಅಂದರೆ ವಯಸ್ಕ ಮತದಾನದ ಹಕ್ಕನ್ನು ಭಾರತದಲ್ಲಿ ಬರಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬ್ರಿಟಿಷರ ಮೇಲೆ ನಿರಂತರ ಒತ್ತಡವನ್ನು ಹೇರಿ ಭಾರತದಲ್ಲಿದ್ದಂತಹ ಪ್ರತಿಯೊಬ್ಬ ನಾಗರಿಕನಿಗೂ ಮತದಾನದ ಹಕ್ಕನ್ನು ನೀಡಬೇಕು. One vote is equal to one man, one man is equal to one value. ಬಡವ ಇರಲಿ, ಶ್ರೀಮಂತ ಇರಲಿ, ರಾಜ ಇರಲಿ, ದಲಿತ ಇರಲಿ, ಯಾವುದೇ ವ್ಯಕ್ತಿ ಆಗಿರಲಿ, ಭಾರತದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಸಮಾನವಾದಂತಹ ಮತದಾನದ ಹಕ್ಕು, ಒಂದೇ ಮೌಲ್ಯದಿಂದ ಕೂಡಿರ್ತಕ್ಕಂಥ ಹಕ್ಕನ್ನು ಇವತ್ತು ನಾವು ಅನುಭವಿಸ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಮತ್ತೊಂದು ಅಂಬೇಡ್ಕರ್ ಅವರ ಕ್ರಾಂತಿಕಾರಿಕ ಒಂದು ಯೋಜನೆ ಏನು ಅಂತಂದರೆ, ಭಾರತದಲ್ಲಿ ಮಹಿಳೆಯರಿಗೆ ಸಮಾನವಾದ ಹಕ್ಕು ನೀಡಬೇಕು ಅನ್ನೋದು. ನೋಡಿ, ಭಾರತದಲ್ಲಿ ಸಹಸ್ರಾರು ವರ್ಷಗಳಿಂದ ದಲಿತ ಮಹಿಳೆಯರಿರಲಿ, ಬ್ರಾಹ್ಮಣ ಮಹಿಳೆಯರಿರಲಿ, ಅವರಿಗೆ ಶಿಕ್ಷಣದಿಂದ ಮತ್ತು ಸಮಾಜದ ಅವಕಾಶಗಳಿಂದ ವಂಚಿತರನ್ನಾಗಿ ಮಾಡಿತ್ತು. ಅದನ್ನು ಮನಗಂಡಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ, ಮಹಿಳೆ ಇಲ್ಲದ ಭಾರತವನ್ನು, ದೇಹದ ಅಂಗಕ್ಕೆ ನಾವು ಏನನ್ನ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆದರೆ ಯಾವ ರೀತಿ ದೇಹ ಎಲ್ಲ ಕೆಲಸಗಳನ್ನು ನಾವು ಮಾಡೋದಕ್ಕಾಗೋದಿಲ್ವೋ, ಒಂದು ದೇಶದಲ್ಲಿ ಮಹಿಳೆಯನ್ನು ಬಿಟ್ಟು ದೇಶದ ಅಭಿವೃದ್ಧಿಯನ್ನು ಮಾಡೋಕ್ಕಾಗೋದಿಲ್ಲ. ಮಹಿಳೆಯರಿಗೆ ಶಿಕ್ಷಣದ ಹಕ್ಕು ಕೊಡಬೇಕು, ಮಹಿಳೆಯರಿಗೆ ಆಸ್ತಿಯ ಹಕ್ಕನ್ನು ಕೊಡಬೇಕು, ವಿಧವೆಯರು ಮತ್ತೆ ಮದುವೆ ಆಗ್ತಕ್ಕಂಥ ಹಕ್ಕನ್ನು ನೀಡಬೇಕು. ಈ ರೀತಿ ಮಹಿಳಾ ವಿಮೋಚನೆಯ ರಕ್ಷಕ ಅಂತಂದೇ ಕರಿಬೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ. ಇವತ್ತು ಹಿಂದೂ ಬಿಲ್ ಕೋಡ್ ಏನು ಹೇಳುತ್ತೆ? ಮಹಿಳೆಯರಿಗೆ ಆಸ್ತಿಯಲ್ಲಿ ಸಮಾನವಾದಂಥ ಹಕ್ಕು ಕೊಡಬೇಕು ಅನ್ನೋದು. ಆ ಹಕ್ಕನ್ನು ಮೂಲ ಪ್ರೇರಕರು, ಅದನ್ನು ಭಾರತದ ಸಂವಿಧಾನದಲ್ಲಿ ಅಳವಡಿಸಿದಂಥವರು, ಜಾರಿಗೆ ತಂದವರು ಯಾರನ್ನ ಇದ್ದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆದ್ದರಿಂದ ಅಂಬೇಡ್ಕರ್ ಅವರನ್ನು ಮಹಿಳಾ ವಿಮೋಚಕ ಅಂತಂದು ಕೂಡ ನಾವು ಕರಿತೇವೆ. ಭಾರತದಲ್ಲಿ ಇವತ್ತು ಬ್ಯಾಂಕ್ಗಳ ಬ್ಯಾಂಕ್ RBI ಅಂತ ಕರಿತೀವಿ. ಈ ಬ್ಯಾಂಕಿನ ಸ್ಥಾಪನೆಯ ಹಿಂದಿನ ಪ್ರೇರಕ ಶಕ್ತಿಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅದು ನಿಮಗೆ ತಿಳಿದಿರಲಿ. ಯಾಕೆಂದರೆ ಅವರು ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ MA ಇನ್ ಎಕನಾಮಿಕ್ಸ್ ಮಾಡುವಾಗ ಅವರು ಪ್ರಾಬ್ಲಮ್ ಆಫ್ ರುಪಿ ಎನ್ನುವ ಒಂದು ಪ್ರಬಂಧವನ್ನು ಬರೆದಿರ್ತಾರೆ. ಅದನ್ನು ಓದಿದಂತಹ ಬ್ರಿಟಿಷ್ ಸರ್ಕಾರ ಭಾರತಕ್ಕೆ RBI ಅಗತ್ಯತೆ ಇದೆ, ಅಂದರೆ ಇಡೀ ಭಾರತದ ಒಕ್ಕೂಟಕ್ಕೆ ಒಂದು ಸಮಗ್ರವಾಗಿರ್ತಕ್ಕಂಥ ಬ್ಯಾಂಕಿಂಗ್ ವ್ಯವಸ್ಥೆ ತರಬೇಕು ಎನ್ನುವ ಒಂದು ದೂರಾಲೋಚನೆ, ಒಂದು ಆಧುನಿಕ ಕ್ರಾಂತಿಕಾರಕ ಆರ್ಥಿಕ ಯೋಜನೆಯನ್ನು ಭಾರತದಲ್ಲಿ ಬರಬೇಕಾದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾರಣ. ಅಷ್ಟೇ ಅಲ್ಲದೆ ಅವರು ಬ್ರಿಟಿಷ್ ಭಾರತದಲ್ಲಿ 1942ರಿಂದ 46ರವರೆಗೆ ಈ ಭಾರತದ ಕಾರ್ಮಿಕ ಸಚಿವರಾಗಿ, ನೀರಾವರಿ ಸಚಿವರಾಗಿ, ವಿದ್ಯುತ್ ಸಚಿವರಾಗಿ ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಕ್ರಾಂತಿಕಾರಿಕವಾಗಿರ್ತಕ್ಕಂಥ ನಿಲುವುಗಳನ್ನು ಬ್ರಿಟಿಷ್ ಸರ್ಕಾರದಲ್ಲೇ ತಂದಿರ್ತಾರೆ. ಅವತ್ತು ಕಾರ್ಮಿಕರ ಎಷ್ಟು ಗಂಟೆ ಕೆಲಸ ಮಾಡಬೇಕು ಅಂತಂದು, ಇವತ್ತು ನಾವು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಈಗ ಎಷ್ಟು ಅವಧಿಗಳನ್ನು ಕಾರ್ಮಿಕರು ಕೆಲಸ ಮಾಡ್ತೀವಿ, ಎಂಪ್ಲಾಯೀಸ್ ಕೆಲಸ ಮಾಡ್ತೀವಿ ಅನ್ನೋದನ್ನು ನಿಷ್ಕರ್ಷೆ ಮಾಡಿ ನಿರ್ಧರಿಸಿದ್ದೇನೆ. 1942ರಿಂದ 46ರವರೆಗೂ ಅವರು ಕಾರ್ಮಿಕ ಸಚಿವರಾಗಿದ್ದಾಗ ಕಾರ್ಮಿಕರಿಗೆ ವಿಮೆ ಇರ್ಬೋದು, ಅಂಗವಿಕಲರಾದಂತಹ ಕಾರ್ಮಿಕರಿಗೆ ವಿಮೆ ಇರ್ಬೋದು, ಆಮೇಲೆ ನಿವೃತ್ತರಾದಂತಹ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಪೆನ್ಷನ್ ಇರ್ಬೋದು, ಇವುಗಳನ್ನೆಲ್ಲವನ್ನು ಕೂಡ ಕಾರ್ಮಿಕ ಸಚಿವರಾಗಿದ್ದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜಾರಿಗೆ ತಂದರು. ಅದರಿಂದಲೇ ಕೂಡ ಅವ್ರಿಗೆ ಕಾರ್ಮಿಕ ವಿಮೋಚಕ ಅಂತ ಕರೀತಾರೆ. ಇಂತೆಲ್ಲ ಭಾರತದ ಕೋಟಿ ಕೋಟಿ ಜನರ ಒಂದು ಬದುಕನ್ನು ಉತ್ತಮಗೊಳಿಸ್ತಕ್ಕಂಥದ್ದು, ಬದುಕನ್ನು ಉಜ್ವಲಗೊಳಿಸ್ತಕ್ಕಂಥದ್ದು, ಮುಂದಿನ ಜನಾಂಗಕ್ಕೆ ಈ ಜನರ ಒಂದು ಸ್ಫೂರ್ತಿಯಾಗಿ ನೆಲೆ ನಿಲ್ತಕ್ಕಂಥ ಕೆಲಸವನ್ನು ಮಾಡಿದಂಥ ಅಂಬೇಡ್ಕರ್ ಅವ್ರನ್ನ ಕೇವಲ ನಾವು SC STಗಳಿಗೆ, ಕೇವಲ ಒಂದು ವರ್ಗಕ್ಕೆ ಸೀಮಿತಗೊಳಿಸಿರುವ ರೀತಿಯಲ್ಲಿ ನಾವು ಅರ್ಥೈಸ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ವಿಷಾದನೀಯ. ಒಬ್ಬ ಮಹಾನ್ ಮಾನವತಾವಾದಿಗೆ ಮಾಡಿದಂಥ ಅಪಮಾನವೆಂದೇ ನಾವು ತಿಳಿಬೇಕಾಗಿದೆ. ನೋಡಿ, ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರು, ನೆಹರು, ಸುಭಾಷ್ ಚಂದ್ರ ಬೋಸ್ ಇವರೆಲ್ಲರನ್ನು ಭಾರತದ ಸ್ವತಂತ್ರಕ್ಕೆ ಹೋರಾಟ ಮಾಡ್ತಾ ಇರ್ತಾರೆ. ಅಂದರೆ ಇವರು ಎಕ್ಸ್ಟರ್ನಲ್ ಫ್ರೀಡಮ್ ಫೈಟಿಂಗ್ ಹೋರಾಟ ಮಾಡ್ತಾ ಇದ್ದಾರೆ. ಅಂದರೆ ಈ ಭಾರತವನ್ನು ಆಳ್ತಾ ಇರ್ತಕ್ಕಂಥ ಈ ಬ್ರಿಟಿಷರನ್ನ ಈ ನೆಲದಿಂದ ಬಡಿದೋಡಿಸಿ ಭಾರತೀಯರಿಗೆ ಸ್ವತಂತ್ರ ತರಬೇಕು ಅನ್ನೋ ಒಂದು ಹೋರಾಟ ಆದರೆ, ನಮ್ಮ ಅಂಬೇಡ್ಕರ್ ಅವರು ಮತ್ತೊಂದು ಹೋರಾಟ ಮಾಡ್ತಾರೆ. ಏನು ಅಂದರೆ, ಈ ಭಾರತೀಯರಲ್ಲೇ ಇರ್ತಕ್ಕಂಥ ಸಾವಿರಾರು ವರ್ಷಗಳಿಂದ ಸ್ವತಂತ್ರ ಇಲ್ಲದೆ ಇರ್ತಕ್ಕಂಥ ಬಹುಸಂಖ್ಯಾತರಿಗೆ ಸ್ವತಂತ್ರ ಕೊಡ್ತಕ್ಕಂಥ ಕೆಲಸದ ಬಗ್ಗೆ ಇವರು ಹೋರಾಟ ಮಾಡ್ತಾರೆ. ಅಂದರೆ ಭಾರತದ ಇಂಟರ್ನಲ್ ಫ್ರೀಡಮ್ ಫೈಟಿಂಗ್ ನಮ್ಮ ಅಂಬೇಡ್ಕರ್ ಅವರು ಮಾಡ್ತಾ ಇರ್ತಾರೆ. ಅವರು ಹೇಳ್ತಾರೆ ಅಂದರೆ, ಈ ಭಾರತದಲ್ಲಿ ಶೋಷಣೆಗೆ ಒಳಗಾಗಿರ್ತಕ್ಕಂಥ, ಭಾರತೀಯರಿಂದಲೇ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಈ ಜನರನ್ನು ವಿಮುಕ್ತಿಗೊಳಿಸಬೇಕು. ಆ ಒಂದು ವಿಮುಕ್ತಿಗೊಳಿಸೋದೇ ನನ್ನ ದೇಶಭಕ್ತಿ ಅಂತಂದು ಒಂದು ಕಡೆ ಅಂಬೇಡ್ಕರ್ ಅವರು ಹೇಳ್ತಾರೆ. ಅವರು ಗಾಂಧೀಜಿಯವ್ರನ್ನ ಒಂದು ಕಡೆ ಪ್ರಶ್ನೆ ಮಾಡ್ತಾರೆ, ನೋಡಿ, ನೀವು ಬ್ರಿಟಿಷ್ನವರ ವಿರುದ್ಧ ಸ್ವತಂತ್ರ ಹೋರಾಟ ಮಾಡ್ತಿದ್ದೀರಿ, ನಿಮ್ಮವರೇ ಜನಗಳನ್ನು ಸಾವಿರಾರು ವರ್ಷಗಳಿಂದ ಸ್ವತಂತ್ರಗೊಳಿಸದೆ ದಾಸ್ಯದಿಂದ ಕೂಡಿಸಿದ್ದೀರಿ, ಈ ಒಂದು ಸ್ವತಂತ್ರ ಹೋರಾಟನೂ ಬಹಳ ಮುಖ್ಯ ಅಂತಲೇ ಹೇಳ್ತಾರೆ. ಅಂತಹ ಒಂದು ಉದಾತ್ತ ಧ್ಯೇಯವನ್ನು ಅಂಬೇಡ್ಕರ್ ಅವರು ಹೊಂದಿದ್ರು. ಅವರು ಸ್ವತಂತ್ರ ಹೋರಾಟಗಾರರು ಯಾರಾಗಿದ್ರು ಅವತ್ತು? ಎಲೈಟ್ ಪೀಪಲ್ ಆಗಿದ್ದರು, ಮುಂದುವರೆದಂಥ ಜನಾಂಗ ಆಗಿದ್ದರು. ಈ ಮುಂದುವರೆದ ಜನಾಂಗ ಸ್ವತಂತ್ರ ಪಡೆದ ನಂತರ ಮುಂದುವರೆದ ಜನಾಂಗವೇ ಆಡಳಿತವನ್ನು ವಹಿಸ್ಕೊಳ್ಳುತ್ತೆ. ಆದರೆ ಮತ್ತೆ ಹಿಂದುಳಿದ ಜನಾಂಗ ಹಿಂದುಳಿತಲೇ ಇರುತ್ತದೆ. ಆದ್ದರಿಂದ ಈ ಹಿಂದುಳಿದಿರ್ತಕ್ಕಂಥ ಜನರು ಮುಂದೆ ಬರಬೇಕು ಅನ್ನುವ ಕಾರಣದಿಂದ ಇವರು ನನ್ನ ದೇಶಭಕ್ತಿ, ನನ್ನ ಸ್ವತಂತ್ರ ಹೋರಾಟ, ಈ ಹಿಂದುಳಿದಂಥ ಜನ ಕೋಟಿ ಕೋಟಿ ನತದೃಷ್ಟ ಜನರ ಒಂದು ಸ್ವತಂತ್ರ ಆಗದೆ ಇರತಕ್ಕಂಥದ್ದು ನಿಜವಾದ ಸ್ವತಂತ್ರ ಸಿಗೋದಿಲ್ಲ ಎನ್ನುವ ವಾದವನ್ನು, ಆ ರೀತಿಯ ಒಂದು ಹೋರಾಟವನ್ನು Dr. B R. Ambedkar ಮಾಡ್ಕೊಂಡು ಬರ್ತಾರೆ. ಇನ್ನೊಬ್ಬರನ್ನು ಮೆಚ್ಚಿಸುವ ಕೆಲಸ ಎಂದು ಅಂಬೇಡ್ಕರ್ ಮಾಡಲಿಲ್ಲ. ಸಮಾನತೆ ಇಲ್ಲದ ಸ್ವಾತಂತ್ರ್ಯ ಪರಿಮಳವಿಲ್ಲದ ಪುಷ್ಪದಂತೆ ಅಂತಂದು ಅಂಬೇಡ್ಕರ್ ಹೇಳ್ತಾರೆ. ಅವ್ರು ನೋಡಿ, ಯಾವುದೇ ಕಾನ್ಸ್ಟಿಟ್ಯೂಷನ್ ನಾವು ನೋಡಿದ್ರೂ ಫಸ್ಟು ಫ್ರೀಡಮ್ ಮೊದಲು ಹೇಳ್ತಾರೆ. ಎಲ್ಲ ಕಾನ್ಸ್ಟಿಟ್ಯೂಷನಲ್ಲೂ ಮೊದಲ ಧ್ಯೇಯ ಏನಂದರೆ ಫ್ರೀಡಮ್, ಇಂಡಿಪೆಂಡೆನ್ಸ್ ಅಂತ ಹೇಳ್ತಕ್ಕಂಥದ್ದು. ಆದರೆ ಈಕ್ವಾಲಿಟಿ ಫಸ್ಟ್, ಲಿಬರ್ಟಿ ನೆಕ್ಸ್ಟ್ ಅನ್ನೋದು ನಮ್ಮ ಅಂಬೇಡ್ಕರ್ ಅವರ ವಾದವಾಗಿತ್ತು. ಅಂದರೆ ಸಮಾನತೆಯ ಹಕ್ಕನ್ನು ಈ ಪ್ರಪಂಚದ ಯಾವುದಾದ್ರೂ ಸಂವಿಧಾನದಲ್ಲಿ ಮೊದಲು ಸೂಚಿಸ್ತಕ್ಕಂಥ ಸಂವಿಧಾನ ಯಾವುದಾದ್ರೂ ಇದ್ದರೆ ಅದು ಭಾರತದ ಸಂವಿಧಾನ. ನೋಡಿ, ಸೋಷಿಯಲ್ ಪಾವರ್ಟಿ ಅನ್ನೋದು ಎಕನಾಮಿಕ್ ಪಾವರ್ಟಿಗಿಂತ ದೊಡ್ಡದು. ಎಕನಾಮಿಕ್ ಪಾವರ್ಟಿಯನ್ನು ನಾವು ಸಹಿಸ್ಬೋದು, ಆದರೆ ಸೋಷಿಯಲ್ ಪಾವರ್ಟಿನ ನಾವು ಸಹಿಸೋಕ್ಕಾಗೋದಿಲ್ಲ. ಆ ಕಾರಣದಿಂದಲೇ ಈಕ್ವಾಲಿಟಿ ಫಸ್ಟ್, ಲಿಬರ್ಟಿ ನೆಕ್ಸ್ಟ್ ಅನ್ನೋದು ಅಂಬೇಡ್ಕರ್ ಅವರ ಒಂದು ಮೂಲ ಧ್ಯೇಯವಾಗಿ. ಅವರು ಮತ್ತೊಂದು ಕಡೆ ಹೇಳ್ತಾರೆ, ನೋಡಿ, ಸಮಾನತೆಯ ತೇರನ್ನು ನಾನು ಎಳೆದು ತಂದು ಇಲ್ಲಿವರೆಗೂ ನಿಲ್ಲಿಸಿದ್ದೀನಿ, ನೀವು ಸಾಧ್ಯವಾದರೆ ಮುಂದಕ್ಕೆ ಎಳೀರಿ, ಆದರೆ ಇದನ್ನು ಹಿಂದಕ್ಕೆ ಯಾವತ್ತೂ ಎಳಿಬೇಡ್ರಿ ಅಂತಂದು ಹೇಳಿ ಅವರು ಒಂದು ಕಡೆ ಹೇಳ್ತಾರೆ. ನೋಡಿ, ನಾನು ಸಂವಿಧಾನವನ್ನು ರಚಿಸಿರ್ತಕ್ಕಂಥದ್ದು ನಮ್ಮ ದೇಶದ ಪ್ರಜೆಗಳು ರಾಜರಾಗಿರುವಂತೆ ಮಾಡೋದಕ್ಕೆ ಹೊರತು ಗುಲಾಮರಾಗಿ ಬದುಕೋದಿಕ್ಕೆ ಅಲ್ಲ ಅಂತಂದು ಒಂದು ಮಾತನ್ನು ಅವರು ಹೇಳ್ತಾರೆ. ನೋಡಿ, ಅವರ ಜೀವನದಲ್ಲಿ ಬಾವಿಯಲ್ಲಿ ನೀರು ಕುಡಿಯೋದಕ್ಕೆ ಬಿಡಲಿಲ್ಲ, ಶಾಲೆಯಲ್ಲಿ ಎಲ್ಲರ ಜೊತೆಗೆ ವಿದ್ಯಾಭ್ಯಾಸ ಮಾಡೋಕ್ಕೆ ಕೊಡಲಿಲ್ಲ. ಇಂತಹ ಒಂದು ಜೀವನದ ರೀತಿಯನ್ನು ಅವರು ಮಮ್ಮಲ ಮರಗ್ತಾರೆ. ನಮ್ಮವರೇ ಆದ ಜನರು ನಮ್ಮನ್ನು ಯಾವ ರೀತಿ ಪ್ರಾಣಿಗಳಂತೆ ವರ್ತಿಸಿದ್ರು ಅಂತಂದು ಅವರು ಸದಾ ಚಿಂತನೆಯಲ್ಲಿ ಕಣ್ಣೀರನ್ನು ಸುರಿಸ್ತಾರೆ. ಅವರು ಒಂದ್ಸತಿ MA in gold medalist ಆದಮೇಲೆ ಲೆಕ್ಚರರ್ ಆಗಿ ಕೆಲಸ ಮಾಡೋದಕ್ಕೆ ಪುಣೆಯಲ್ಲಿರ್ತಕ್ಕಂಥ ಒಂದು ಇನ್ಸ್ಟಿಟ್ಯೂಷನ್ಗೆ ಅರ್ಜಿ ಹಾಕ್ತಾರೆ. ಆ ಪುಣೆಯಲ್ಲಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್ ಮೇಲ್ವರ್ಗಕ್ಕೆ ಸೇರಿದಂತಹ ಇನ್ಸ್ಟಿಟ್ಯೂಷನ್ ಆಗಿರುತ್ತದೆ. ಅವರು ಮೊದಲಿಗೆ ಅಕ್ಸೆಪ್ಟ್ ಮಾಡಿ ಆಮೇಲೆ ನಂತರ ಇವರ ಒಂದು ಪ್ರೊಫೆಸರ್ ಕೆಲಸಕ್ಕೆ ನಿರಾಕರಿಸ್ತಾರೆ. ಯಾಕೆ ಅಂತ ಕೇಳ್ತಾರೆ ಅಂಬೇಡ್ಕರ್. ನೀನು ಕೀಳು ಜಾತಿಯಲ್ಲಿ ಹುಟ್ಟಿದೀಯಾ, ಆದ್ದರಿಂದ ನಮ್ಮ ಸಂಸ್ಥೆಯಲ್ಲಿ ನಿನಗೆ ಕೆಲಸ ಕೊಡೋಕ್ಕೆ ಆಗೋದಿಲ್ಲ, ಇತರರು ಅದಕ್ಕೆ ಒಪ್ಪೋದಿಲ್ಲ ಅನ್ನೋ ಒಂದು ಆಡಳಿತ ಮಂಡಳಿ ಸಂದೇಶ ಕೊಡುತ್ತೆ. ಆದರೆ ತನ್ನ ಜ್ಞಾನ, ಸಾಧನೆ, ಹೋರಾಟ ಇದೆಲ್ಲದರ ಪ್ರತಿಫಲವಾಗಿ ಭಾರತ ದೇಶಕ್ಕೆ ಸ್ವತಂತ್ರ ಬಂದಾಗ ಮೊದಲ ಭಾರತದ ಸಚಿವ ಸಂಪುಟದಲ್ಲಿ ಕಾನೂನು ಮಂತ್ರಿಗಳಾಗಿ ಆಯ್ಕೆಯಾಗಿ ಬರ್ತಾರೆ. ಕಾನೂನು ಮಂತ್ರಿಗಳಾಗಿ ಬಂದಾಗ ಇದೇ ಪುಣೆ ಇನ್ಸ್ಟಿಟ್ಯೂಷನ್ನವರು, ನೀವು ದಯವಿಟ್ಟು ಬಂದು ನಮ್ಮ ಶಾಲೆಗೆ ಮುಖ್ಯ ಅತಿಥಿಗಳಾಗಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿದಾಗ, "A Mohar never came to your college as a guest" ಅಂತಂದು ಅವರು ಹೇಳ್ತಾರೆ. ಒಬ್ಬ ಮೊಹಾರ್ ಈ ನಿಮ್ಮ ಕಾಲೇಜಿನಲ್ಲಿ ಮುಖ್ಯ ಅತಿಥಿಯಾಗಿ ಬರೋದಕ್ಕೆ ಸಾಧ್ಯವಿಲ್ಲ, ನನ್ನ ಕಾರು ನಿಮ್ಮ ಕಾಲೇಜಿಗೆ ಗೆಸ್ಟಾಗಿ ಬರುತ್ತೆ ಅಂತಂದು ಹೇಳ್ತಾರೆ. ಅವ್ರು ಹೇಳ್ತಾರೆ, ಇವತ್ತು ನನ್ನನ್ನು ಮುಖ್ಯ ಅತಿಥಿಯಾಗಿ ನೀವು ಕರೀತಾ ಇರೋದು ಒಬ್ಬ ವ್ಯಕ್ತಿಯನ್ನಾಗಿ ಅಲ್ಲ, ಒಬ್ಬ ಮಿನಿಸ್ಟ್ರಾಗಿ ಅಧಿಕಾರ ಇರ್ತಕ್ಕಂಥ ಕಾರನ್ನು ಕರೀತಾ ಇದ್ದೀರಿ ಅಂತಂದು ಅವರು ಮಮ್ಮಲ ಮರಗ್ತಾರೆ. ಆಮೇಲೆ ಆ ಇನ್ಸ್ಟಿಟ್ಯೂಷನ್ನವರು ಕ್ಷಮೆ ಕೇಳ್ಕೊತಾರೆ. ಹೀಗೆ ತನ್ನ ಸಾಧನೆಯ ಮೂಲಕವಾಗಿಯೇ ಅನೇಕ ಜನರಲ್ಲೂ ಕೂಡ ನಾನು ಜ್ಞಾನವನ್ನು ತಂದಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಹೀಗೆ ಅಂಬೇಡ್ಕರ್ ಅವರು ಸೋಲನ್ನೇ ಸೋಲಿಸಿದರು, ಸಂವಿಧಾನವನ್ನು ಬರೆದರು. ಸಂವಿಧಾನದ ಮೂಲಕ ಈ ಭಾರತದ ಸಮಗ್ರ ಸಮಾಜವನ್ನು, ಸಮಾಜವನ್ನು ಎತ್ತಿ ಹಿಡಿಯೋದಕ್ಕೆ ಸಾರಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು "Casteism is the cancer of the India" ಅಂತಂದು ಕರೀತಾರೆ. ಕುವೆಂಪುರವರು ಈ ಸಮಾಜವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರೆ. ಬಸವಣ್ಣನವರು ದಯೆ ಇಲ್ಲದ ಧರ್ಮ ಅದಾವುದಯ್ಯ ಅಂತಲೇ ಹೇಳ್ತಾರೆ. ಎಲ್ಲರ ತಿರುಳು ಒಂದೇ, ಎಲ್ಲರೂ ವಿಶ್ವಮಾನವರಾಗಬೇಕು. ವಿಶ್ವಮಾನವರಾಗುವ ಮೂಲಕ ನಮ್ಮ ತಡೆಗೋಡೆಗಳನ್ನು, ನಮ್ಮ ಜ್ಞಾನದ ಪರಿಧಿಯನ್ನು ಬಿಟ್ಟು ಜ್ಞಾನವನ್ನು ಪಡೆಯೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಜಾತಿ, ಮತ, ಪಂಥಗಳ ಭೇದಗಳನ್ನು ದಾಟಿ ನಾವು ಉತ್ತಮ ವ್ಯಕ್ತಿಗಳಾಗಿ ಬೆಳಿಬೇಕು ಅನ್ನೋದೇ ಆಗಿದೆ. ಇಂತಹ ನಿಟ್ಟಿನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಕೊಡುಗೆ ಅನನ್ಯ, ಅಮೋಘ, ಅಜರಾಮರ ಅಂತ ನಾವು ಭಾವಿಸಿ, ಅಂಬೇಡ್ಕರ್ ತತ್ವ ಚಿರಾಯುವಾಗಲಿ, ಅಂಬೇಡ್ಕರ್ ಅವರ ತತ್ವ ಉಸಿರಾಗಿರಲಿ, ಅಂಬೇಡ್ಕರ್ ಅವರ ಜೀವನ ನಮಗೆ ಸ್ಫೂರ್ತಿಯಾಗಿರಲಿ ಎಂದು ಆಶಿಸುತ್ತೇನೆ. ನಮಸ್ಕಾರ.